ಮಕ್ಕಳಿಗೆ ಸೀದಾ ಸೀದಾ ದೋಸೆ ಮಾಡಿ ಕೊಡೋದಕ್ಕಿಂತ ಪನ್ನೀರ್ ಅಥವಾ ಚೀಸ್ ಹೀಗೆ ಏನಾದ್ರು ಹಾಕಿ ಕೊಟ್ಟರೆ ಮಕ್ಕಳಿಗೆ ಇಷ್ಟ ಆಗ್ತದೆ. ಹಾಗೆ ಇವತ್ತು ನಾವು ಪನ್ನೀರ್ ದೋಸೆ ಮಾಡುವ. ಮಾಮೂಲಾದ ನಮ್ಮ ಉದ್ದಿನ ದೋಸೆ ಹಿಟ್ಟೆ ಒಂದು ಕಪ್ ಉದ್ದಿನ ಬೇಳೆ, ಮೂರು ಕಪ್ ಅಕ್ಕಿ, ಅರ್ಧ ಕಪ್ಪಿನಷ್ಟು ಅವಲಕ್ಕಿ, ಅರ್ಧ ಕಪ್ಪಿನಷ್ಟು ಅನ್ನ, ಒಂದು ಟೀ ಸ್ಪೂನಷ್ಟು ಮೆಂತೆ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕಿ ಮಾಡಿರುವಂತಹ ಹಿಟ್ಟಿದು. ಎಲ್ಲವನ್ನು ಕೂಡ ಒಂದು ಏಳರಿಂದ ಎಂಟು ಗಂಟೆವರೆಗೆ ನೆನೆದು ನಂತರ ನುಣ್ಣಗೆ ರುಬ್ಬಿ ಎಂಟು ಗಂಟೆ ಹುಳಿ ಬರಿಸಿದಂತಹ ಹಿಟ್ಟು. ದೋಸೆ ಹಿಟ್ಟು ಉಳಿದಿದ್ರೆ ಅದನ್ನು ಸಾಯಂಕಾಲದ ತಿಂಡಿಗೆ ಮಕ್ಕಳಿಗೆ ಈ ಥರ ಮಾಡಿ ಕೊಡ್ಬೋದು. ಮೊದಲಿಗೆ ಒಂದು ಸೌಟು ದೋಸೆ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ತುಪ್ಪ ಅಥವಾ ಬೆಣ್ಣೆ, ನಿಮಗೆ ಯಾವುದು ಇಷ್ಟವೋ ಅದನ್ನು ಹಾಕಿಕೊಳ್ಬೋದು. ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಅದನ್ನು ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಅದನ್ನು ಬೇಯಿಸ್ಕೊಂಡು ನಂತರ ನೋಡಿ, ನಾನಿಲ್ಲಿ ಇವತ್ತು ಈಗ ಪನ್ನೀರ್ ಹಾಕಿಕೊಳ್ತಾ ಇದ್ದೇನೆ. ಒಂದು ಸಣ್ಣ ಒಂದು ಇಂಚಿನಷ್ಟು ಉದ್ದಾಗಲ ಇರುವಂತಹ ಪನ್ನೀರನ್ನು ಒಂದು ದೋಸೆಗೆ ಹಾಕಿದರೆ ಸಾಕಾಗ್ತದೆ. ಮೇಲಿಂದ ಅದನ್ನು ಚೆನ್ನಾಗಿ ತುರಿದುಕೊಂಡು ಅದಕ್ಕೆ ಹಾಕಿದರೆ ದೋಸೆಗೆ ಕೂಡ ಅದು ಕಚ್ಚಿಕೊಳ್ತದೆ. ಹಾಗೆಯೇ ಅದು ಚೆನ್ನಾಗಿ ಬೇಯ್ತದೆ ಕೂಡ. ಸರಿಯಾಗಿ ತುರಿದು ಹಾಕ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ತುರಿದು ಪನ್ನೀರ್ ಬೀಳ್ತದೆ. ಒಂದು ಇಂಚಿನಷ್ಟು ಪನ್ನೀರು ಇದಕ್ಕೆ ಸಾಕಾಗ್ತದೆ ಒಂದು ದೋಸೆಗೆ. ದೊಡ್ಡ ದೋಸೆ ಅಂತ ಆದರೆ ಒಂದು ಎರಡು ಇಂಚಿನಷ್ಟು ಉದ್ದ ಬೇಕಾಗ್ಬೋದು. ನಾನು ಸಣ್ಣ ಸಣ್ಣದಾದ ದೋಸೆ ಮಾಡಿದ್ದೇನೆ, ಹಾಗಾಗಿ ಒಂದು ಇಂಚಿನಷ್ಟು ಉದ್ದ ದೋಸೆ ಸಾಕಾಗ್ತದೆ. ನೋಡಿ, ನಮ್ಮ ರುಚಿಯಾದ ಪನ್ನೀರ್ ದೋಸೆ ರೆಡಿ ಆಯಿತು. ಮಕ್ಕಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈಗಿನ ಮಕ್ಕಳಿಗೆಲ್ಲ ನಮ್ಮ ಹಳೆ ಕಾಲದ ತಿಂಡಿಗಳಿಗಿಂತ ಸಹ ಇಂತಹದ್ದೇ ಮಕ್ಕಳಿಗೆ ಇಷ್ಟ ಆಗ್ತದೆ. ಹಾಗಾಗಿ ಈ ಥರ ಮಾಡಿ ಸಾಯಂಕಾಲದ ತಿಂಡಿಗೆ ಇದನ್ನು ಕೊಡ್ಬೋದು. ನೀವು ಕೂಡ ಇದನ್ನು ಖಂಡಿತ ಒಂದು ಸತಿ ಟ್ರೈ ಮಾಡಿ. ನೀವು ಹೇಗಾಯಿತು ಅಂತ ಹೇಳಿಕೊಂಡು ನಮಗೆ ಒಂದು ಕಮೆಂಟ್ ಕೂಡ ಹಾಕಿ. ಹಾಗೆಯೇ ಒಂದು ಲೈಕ್ ಕೂಡ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.